ಜಯಿಸಿದ ವೀರ ತಾತಾಯನುತ ಭೀಮಾರ್ಜುನನು ಹೋರಾಡಿದ ಪರಿಯ ಏನೆಂಬೆ? ತೈದ ತೈದ ತೈದ.
ಎಲವ ಮಘವನ ಮಗನೇ ಎಲವ ಎಲವ ಮಘವನ ಮಗನೆಯ ನೀ ಕಲಹದೊಳತಿ ಜಗದಿಗನೆಯ ಛಲವಾಡಿದರು ನಿರರ್ಥ ಜಯ ಲಲನೆಯುವುದೊರೆವಳೆ ಧೂರ್ತ.
ಮಗನ ಮಗನೇ, ದೇವೇಂದ್ರನ ಮಗನಾಗಿದ್ದೆಂಬಂತಹ ಅಹಮಿಕೆ ಪ್ರಕಟ ಮಾಡಬೇಡ.
ಏನೋ ಭೀಮ, ಆ
ದೇವೇಂದ್ರನಿಗಾದರೂ ಅಹಂಕಾರ ಬಂದರೆ ಅವನು ಪತನ ಹೊಂದುತ್ತಾನೆ ಎಂಬುದಕ್ಕೆ ಸಮುದ್ರ ಮಥನ ಕಾಲವೇ ಸಾಕ್ಷಿಯಾಗಿದೆ.
ಆ ಆ ಸರಿ,
ನೆನಪಿಟ್ಟು ವ್ಯವಹರಿಸು.
ಆ
ನೆರೆದಂತಹ ಸಭೆಯ ಮುಂದೆ ಅಣ್ಣ ಧರ್ಮಜ ಒಂದು ಪ್ರಶ್ನೆ ಮಾಡಿದ, ಭಾರತ ಹವ ಗೆದ್ದ ಏಕೈಕ ವೀರ ಯಾರು ಎಂಬ ಹಾಗೆ.
ಆ ಆ
ನಿಜವಾಗಿ ನಾನು ಮಾತನಾಡಬೇಕಾದ್ದು, ನಾನು ಮಾತನಾಡದೆ ವಿನಯ ಪರನಾಗಿ ಕುಳಿತಿದ್ರೆ ಸಭೆಯಲ್ಲಿ ಒಮ್ಮೆಲೆ ಎದ್ದು ಹೇಳಿದೆಯಲ್ಲ, ಹದಿನೆಂಟು ದಿವಸಗಳ ಮಹಾಸಂಗ್ರಾಮದಲ್ಲಿ ಎಲ್ಲರನ್ನೂ ಕೊಂದು ವಿಜಯ ಪ್ರಾಪ್ತಿಗೆ ನಾನೇ ಕಾರಣವಿದ್ದೇನೆಂಬ ಹಾಗೆ ಆ ಮಾತು ಕೇಳಿದಾಗ ಕ್ರುದ್ಧನಾಗಿ ವಿರೋಧಿಸಿದ್ದೇನೆ.
ಹ ಆ ಆ ಆ ಹೇಳಿದ್ದೇನೆ. ಆ ಆ
ಇದುವರೆಗೂ ವಿರೋಧಿಸುತ್ತಾ ಬರುತ್ತಿರುವೆ ಅಲ್ಲ, ಅಹಂಕಾರ ತೋರಿಸಿದಂತಾದ್ರೆ ಅದನ್ನು ಇಳಿಸುವ.
ಆ
ಅಗ್ರಜ ಎಂಬುದಕ್ಕಾಗಿ ಅಗ್ರಜ ಎಂಬುದಕ್ಕಾಗಿ ಬಿಡಲುಗ್ರಗೊಳ್ಳುವೆ ಬಲುವಾಗಿ, ಬಿಡಲುಗ್ರಗೊಳ್ಳುವೆ ಬಲುವಾಗಿ. ವಿಗ್ರಹಗೊದಗಿ ಕ್ಷಣದಿ ನಿನ್ನ ನಿಗ್ರಹಿಸುವೆನು ಛಲದಿ.
ಭೀಮಸೇನ, ಇಲ್ಲಿಯವರೆಗೆ ನನ್ನನ್ನು ಕರೆಯುವಂತಹ ಬಂದಾಗ ತಮ್ಮ ಎನ್ನುವುದಾಗಿ ಪ್ರೀತಿಯಿಂದ, ಅರ್ಜುನ ಎನ್ನುವುದಾಗಿ ಮಮಕಾರದಿಂದ ಕರೆಯುತ್ತಿರುವಂತಹ ನೀನು ಇವತ್ತು ಪ್ರಾರಂಭಿಸಿದ್ದೆ ಎಲವೋ ಮಘವನ ಮಗನೇ ಎನ್ನುವುದರ ಅರ್ಥ ನನ್ನ ಕುರಿತಾಗಿ ನಿನಗಿರುವಂತಹ ದ್ವೇಷ ಭಾವ ಏನು ಎನ್ನುವುದು ಪ್ರಕಟವಾಗುತ್ತಾ ಇದೆ.
ಏನಲ್ಲ
ಅಲ್ಲದೆ ಇದ್ರೆ ತುಂಬಿರುವಂತಹ ಸಭೆಯಲ್ಲಿ ಅಣ್ಣ ಧರ್ಮರಾಯ ಸಮಯೋಚಿತವಾದಂತಹ ಪ್ರಶ್ನೆಯನ್ನು ಕೇಳಿದ. ಹದಿನೆಂಟು ವರ್ಷದ ಮಹಾಭಾರತ ಸಂಗ್ರಾಮದಲ್ಲಿ ವೀರನಾಗಿ ಗೆಲುವಿಗೆ ಕಾರಣನಾದವ ಯಾರು? ನೀನು ಸುಮ್ಮನೆ ಕುಳಿತಿದ್ದಿ. ನೀನು ಸುಮ್ಮನೆ ಕುಳಿತಿದ್ದಿ ಎನ್ನುವ ಕಾರಣಕ್ಕಾಗಿ ನಾನು ಎದ್ದು ನಿಂತು ಉತ್ತರ ಕೊಟ್ಟದ್ದಲ್ಲ.
ಮತ್ತೆ
ವಸ್ತುಸ್ಥಿತಿಯನ್ನ ಸರಿಯಾಗಿ ವಿವರಿಸುವುದಕ್ಕಾಗಿ ಆತ್ಮವಿಶ್ವಾಸದಿಂದ ಹದಿನೆಂಟು ದಿವಸದ ಮಹಾಭಾರತ ಯುದ್ಧದ ಗೆಲುವು ನನ್ನಿಂದಲೇ ಆದದ್ದು ಎನ್ನುವುದಾಗಿ ಎದೆ ತಟ್ಟಿ ಹೇಳಿಕೊಂಡಿದ್ದೇನೆ.
ಓಹೋ, ನಿನಗೇನಾಗತ್ಯ ಬಂತು ಆ ಕಾಲಕ್ಕೆ ಎಂದು ಹೇಳಲಿಕ್ಕೆ?
ಖಂಡಿತ ಅಲ್ಲವೇ ಅಲ್ಲ, ನಾನೇ ಗೆಲುವಿಗೆ ಕಾರಣೀಕರ್ತನಾದದ್ರಿಂದ, ನನ್ನಿಂದಲೇ ಗೆಲುವು ಪ್ರಾಪ್ತಿಯಾದದ್ರಿಂದ ನಾನು ಆತ್ಮವಿಶ್ವಾಸದಿಂದ ಹೇಳಿಕೊಂಡದ್ದು. ಅದನ್ನ ಕೇಳಿ ನೀನು ಸಂತೋಷ ಪಡಬೇಕಿತ್ತು, ತಮ್ಮನಿಂದ ಗೆಲುವು ಬಂದಿದೆ ಎನ್ನುವುದಾಗಿ ಹೆಮ್ಮೆಯನ್ನು ಅನುಭವಿಸಬೇಕಿತ್ತು. ಆದ್ರೆ ನೀನು ಹಾಗೆ ಮಾಡಲಿಲ್ಲ. ಹೊಟ್ಟೆ ಕಿಚ್ಚಿನಿಂದ ತಮ್ಮನೊಬ್ಬನೇ ವಿಜೃಂಭಿಸ್ತಾನೆ ಎನ್ನುವ ಅಸೂಯೆಯಿಂದ ತಾನು ಅದಕ್ಕೆ ಕಾರಣ, ಗೆಲುವಿಗೆ ಕಾರಣ ಎನ್ನುವುದಾಗಿ ಹೇಳಿಕೊಂಡಿಯಲ್ಲ. ಆ ಕಾರಣಕ್ಕಾಗಿ ಗೆಲುವು ಯಾರಿಂದ ಆದದ್ದು ಎನ್ನುವುದರ ನಿರ್ಧಾರ ಆಗುವುದಕ್ಕೆ ನಾನು ನೀನು ಇಬ್ಬರು ಒಂದಾಗಿ ಕದನ ಕಣಕ್ಕಿಳಿದಿದ್ದೇವೆ. ಇಷ್ಟು ಹೊತ್ತಿನ ಒಳಗಾಗಿ ನಿನ್ನ ಕಥೆ ಮುಗಿಸ್ತಾ ಇದ್ದೆ.
ಆಹಾ, ಯಾಕೆ ಯಾಕೆ
ಆದ್ರೆ ಸುಮ್ಮನುಳಿದದ್ಯಾಕೆ? ಅಗ್ರಜ ಎಂಬುದಕ್ಕಾಗಿ ಚೆನ್ನಾಗಿ ಮುಂದುವರಿದೆ ಅಂತಾದ್ರೆ ಜಾಗ್ರತೆ.
ಕರೆಸು ತತ್ವಕ್ಕೆ ಹೊರೆಯ ಎಲ ಪಾರ್ಥ.
ಕರೆದು ತತ್ವಕ್ಕೆ ಹೊರೆಯ ಭುಜ ಕಿರಿಸುವ ಕಾಡಿನ ಕಪಿಯ ಹರಿಸು ಬೆಂಬಲಕ್ಕೆ ಶಿವನ ನೀ ಕರೆತು ತಲೆಯ ಕಾಮವನ.
ಯಾ ಧನಂಜಯ, ತಮ್ಮನೆಂಬ ಪ್ರೀತಿ, ಅರ್ಜುನ ಅಂತ ಕರೆಯುವಂತಹ ಮಮಕಾರ ಎಲ್ಲಿಗೆ ಹೋಯ್ತು ಅಂತ ಪ್ರಶ್ನೆ ಮಾಡಿದ್ಯಲ್ಲ. ಕ್ರಿಯೆಗೆ ಸರಿಯಾದ ಪ್ರತಿಕ್ರಿಯೆ, ಭಾವನೆಗಳು ಫಲಕಾರಿಯಾಗುವುದು ಯಾವಾಗ? ಕ್ರಿಯೆಗೆ ಸರಿಯಾದ ಪ್ರತಿಕ್ರಿಯೆ ಇದ್ರೆ ನಿನ್ನ ವ್ಯವಹಾರ ಅರ್ಥ ಆಯ್ತು.
ಒಳಗಿಂದ ಇಟ್ಟುಕೊಂಡಿದ್ದು ಇಷ್ಟು ಕಾಲ ಇದನ್ನು.
ಹ್ಮ್
ನಿನಗೊಂದು ಅಹಂಕಾರ ಒಳಗೆ, ಹೊರಗಿನಿಂದ ಮಾತ್ರ ಸೋಕು, ಅಣ್ಣ ಅಣ್ಣ ಎಂಬಂತಹ ಭಕ್ತಿ. ಆದ್ರೆ ಒಳಗಿದ್ದ ನಾನೇ ಗೆದ್ದದ್ದು, ಉಳಿದವರು ಕನಿಷ್ಠರು ಎಂಬ ಭಾವನೆ ಉಂಟಲ್ಲ, ಅದು ನಿನ್ನ ಮಾತಿನಿಂದ ಇವತ್ತು ಪ್ರಕಟವಾಯಿತು.
ಆ ಹ
ಒಳ್ಳೆಯದು. ಹಾಗಾಗಿ ನಿನ್ನ ಕುರಿತಾಗಿ ತಮ್ಮನೆಂಬ ಪ್ರೀತಿಯನ್ನು ಬಿಟ್ಟೆ.
ಆ
ನನ್ನನ್ನು ಅಣ್ಣ ಅಂತ ನೀನು ಬಿಡಬೇಕಾದ ಅಗತ್ಯವೇನೂ ಇಲ್ಲ.
ಹ
ಅಗ್ರಜನೆಂಬುದಕ್ಕಾಗಿ ಅಂತ ಹೇಳಿದೆಯಲ್ಲ, ಸಡ್ಡು ಹೊಡೆದು ಕಾಳಗ ಮಾಡು.
ಹೌದಾ? ಹ
ಕಾಳಗ ಮಾಡಕ್ಕೆ ನೀನು ತೊಡಗಿದೆ ಅಂತ ಆದ್ರೆ ನೀನು ಒಬ್ಬ ಸಾಲದು.
ಆದ್ರೆ ಮತ್ತೆ
ಕರೆಸೂ ತತ್ವಕ್ಕೆ ಹರಿಯ ಆ ಶ್ರೀಹರಿ ಗೋಪಾಲಕೃಷ್ಣ ಹೋದಲ್ಲಿ ಬಂದಲ್ಲಿ ನಿನ್ನನ್ನು ರಕ್ಷಿಸಿದವರು.
ಹ
ಅವರ ರಕ್ಷಣೆ ಬೇಕು ನಿನಗೆ.
ಆ ಹ
ಅವನ ಸಾರಥ್ಯವನ್ನು ಹೊಂದು. ಆಮೇಲೆ ಹೋಗಿದ್ದಂತೆ ಇಂದ್ರಕೀಲಕ ಪರ್ವತಕ್ಕೆ ಪರಮೇಶ್ವರನು ಒಲಿಸಿಕೊಂಡಿದ್ದಂತೆ.
ಆ ಆ
ಬಹಳ ದೀರ್ಘಕಾಲ ನೀನು ತಪಸ್ಸು ಮಾಡಿ ಪಡೆದಂತಹ ವರಬಲ ನಾನು ಕೇವಲ ಅರ್ಧ ಪ್ರಹರಿಯೊಳಗೆ ಪರಮೇಶ್ವರನು ದರಗಿಳಿಸಿದವನು.
ಆ ಆ ಹ
ಯಾಕೆ ನೀನು ಬಿಲ್ಬಾಣಗಳನ್ನು ಹೊಂದಿ ಪಾಶುಪತವನ್ನು ಹೊಂದಿ ಬಂದ ಕಾಲಕ್ಕೆ ಇದೇ ಅಣ್ಣ ಧರ್ಮಜ ಹೊಗಳಿದ.
ಆ ಆ ಹ್ಮ್
ನಮ್ಮ ಪೈಕಿಯಲ್ಲಿ ಒಬ್ಬ ಇದ್ದ ಅರ್ಜುನ ಅಂತ ನನಗೆ ಸಹಿಸಲಿಕ್ಕೆ ಆಗಲಿಲ್ಲ.
ಹ ಹಾ, ನಿನಗೆ ಮೊದಲಿಂದಲೂ ಹಾಗೆ.
ಹಾಗೆಲ್ಲ ಅದು ಅಣ್ಣನ ರಕ್ಷಣೆ ಬೇಕು ಅಂತ ಉಳಿದದ್ದು ಬಿಟ್ಟರೆ ನಾನು ಸಾಧಿಸುವುದಕ್ಕೆ ಹೊರಟಂತಾದ್ರೆ ಉಳಿದವರಿಗೆ ರಕ್ಷಣೆ ಎಲ್ಲಿ ಉಂಟು? ನೀನು ಹೊರಟು ಹೋಗಿದ್ಯಾ, ನಾನು ಹೋದ್ರೆ ಉಳಿದವರ ಸ್ಥಿತಿಯರು. ಹಾಗಾಗಿ ಅವರ ರಕ್ಷಕನಾಗಿ ನಾನು ಆ ಕಾಲಕ್ಕೆ ಉಳಿದೆ.
ಆ
ಆದರೆ ಅಷ್ಟು ಹೇಳಿದ ಮೇಲೆ ಪರಮೇಶ್ವರನು ಒಲಿಸಿಕೊಳ್ಳಕ್ಕೆ ತಿಂಗಳ ವರ್ಷ ಬೇಡೆಂಬ ಹಾಗೆ ನನ್ನ ರುಧಿರ ಮುಖ್ಯ ಬರುವುದಿದ್ರೆ ಭಗವಂತ ಹಿಡ್ಕೊಂಡು ಬರಬೇಕು.
ಆ
ಅದು ಅಲ್ಲ ಅಂತಾದ್ರೆ ಯಾತಗೊಂಡು ಸಾಯ್ತಾರೆ. ಪರಮೇಶ್ವರ ಹಿಡಿದು ಬಂದರಲ್ಲ, ನನಗೆ ಬರಬಲವನ್ನು ನೀಡಿದ.
ಆ ಆ
ಮೂರು ಬಾರಿ ನೀನು ರುದ್ರನಾಗು ಎಂಬ ಹಾಗೆ ಅದು ನಮಗೆ ಯುದ್ಧ ಪ್ರಸಂಗಗಳಲ್ಲಿ ಉಪಕಾರವೇ ಆಗಿದೆ.
ಹ ಆ
ಅದು ಅಲ್ಲ ಅಂತ ದುಶ್ಯಾಸನರ ವಧೆ ಸಾಧ್ಯವಿತ್ತೆ. ಇಷ್ಟೆಲ್ಲ ಮಾಡಿದ ನನ್ನ ಮುಂದೆ ಅಗ್ರಜ ಅಂತ ಬಿಟ್ಟಿದ್ದಂತೆ ಯಾವ ಪರಮೇಶ್ವರನ ಅನುಗ್ರಹ ವಿಶೇಷಕ್ಕೆ ನೀನು ಪಾತ್ರನಾಗಿದ್ಯೋ ಆ ಪರಮೇಶ್ವರನು ಕರೆಸಿಕೋ.
ಆ ಹ
ಬಡ ಕುರಿಯನ್ನು ಗೆಲ್ಲಲೇಕೆ, ಬಡ ಕುರಿಯನ್ನು ಗೆಲ್ಲಲೇಕೆ, ಮೃಗದೊಡೆಯನು ತೆರಳಲು ಬೇಕೆ, ಮೃಗದೊಡೆಯನು ತೆರಳಲು ಬೇಕೆ. ಬಡ ನಿನ್ನನು ಗೆಲ್ಲಲೀಗ ಹರಿಮೃಡರೇಕದನುರಿ ಬೇಗ.
ಭೀಮ, ಹಾಗಾದ್ರೆ ಅಗ್ರಜ ಎನ್ನುವಂತಹ ಗೌರವದಿಂದ ಇಲ್ಲಿಯವರೆಗೆ ಸುಮ್ಮನುಳಿದರೂ ಸಹ ನನ್ನ ವ್ಯಗ್ರತನವನ್ನ ಉಗ್ರತನವನ್ನ ತೋರ್ಪಡಿಸುವುದಕ್ಕೆ ಅಂಜಿಕೆಯಾಗಿದ್ದದ್ದಲ್ಲವೇ ಅಲ್ಲ.
ಹ್ಮ್ ಆ ಆಹಾ ಆ
ಮತ್ತೆ ನೀನು ಹೇಳಿರುವ ಹಾಗೆ ನಿನ್ನಂಥವನಲ್ಲಿ ಯುದ್ಧ ಮಾಡುವುದಿದ್ರೆ, ನಿನ್ನನ್ನ ಗೆಲ್ಲುವುದಿದ್ರೆ ಆ ಶ್ರೀಹರಿಯ ಸಾರಥ್ಯದ ಅನಿವಾರ್ಯತೆಯೂ ಇಲ್ಲ, ಅವಶ್ಯಕತೆಯೂ ಇಲ್ಲ.
ಆ ಹ ಮತ್ತೆ ಪರಮೇಶ್ವರ
ಆ ಯಾಕೆ ಬೇಕು ಕೇಳ್ತೇನೆ, ಯಾವ ಅವಶ್ಯಕತೆ ಉಂಟು ಕೇಳ್ತೇನೆ.
ಹ
ಒಬ್ಬ ಸಮರ್ಥನೆ ಹೌದು ಅಂತ ಆದ್ರೆ, ನನಗಿಂತಲೂ ಬಲಾಢ್ಯನೇ ಹೌದು ಅಂತ ಆದ್ರೆ, ಅಂಥವನನ್ನ ಗೆಲ್ಲುವುದಕ್ಕೆ ಹರನೋ ಅಥವಾ ಹರಿಯೋ, ಅವರ ಕರುಣೆ ಅಥವಾ ಅವರ ರಕ್ಷಣೆ
ಆ ಆ ಹ ಹ ಹ ಶತಕದ ತ್ರಾಣಿ ಇದ್ದಾನೆ, ನೆನಪಿಟ್ಟುಕೋ.
ನನಗೆ ಅಗತ್ಯವೇ ಇಲ್ಲ.
ಆ
ಮಹಾಭಾರತ ಯುದ್ಧವನ್ನೇ ಗೆಲ್ಲಿದಿರುವಂತಹ ನನಗೆ ನಿನ್ನಂಥ ಬಡ ಕೊರೆಯನ್ನ ಗೆಲ್ಲುವುದಕ್ಕೆ ಅಂಥ ಅನಿವಾರ್ಯತೆ ಇಲ್ಲವೇ ಇಲ್ಲ.
ಹ ಎಲ್ಲ ನೂರು ಮಂದಿ ಕೌರವರನ್ನು ಹೊಡೆದುಳಿಸಿದವ ನಾನು. ಆ ಪ್ರಜ್ಞೆ ಬೇಕು ನಿನಗೆ.
ಬಿಡು, ನೂರು ಮಂದಿ ಕೌರವರನ್ನ ನೀನು ಹದಗೆಡಿಸಿರಬಹುದು ಅಥವಾ ನೂರು ಮಂದಿ ಕೌರವರನ್ನ ಕೊಂದಿರಬಹುದು.
ಆ ಹ
ಅದರ ಅರ್ಥ ನನಗಿಂತಲೂ ಬಲಾಢ್ಯ ನೀನು ಅಂತಲ್ಲ.
ಆ
ಮಹಾಭಾರತ ಯುದ್ಧ ನಡೆದು ಹೋದಾಗ ಮಹಾಮಹಾರಥಿಕರನ್ನ, ಮಹಾಮಹಾ ಬಲಾನು ನೀನು ನೂರು ಮಂದಿಯನ್ನು ಗೆದ್ದದ್ದಷ್ಟೇ.
ಹ ಹ ಆ ಆಹ
ಆದ್ದರಿಂದಲೇ ನಾನೇ ಗೆದ್ದವ ಅಂತ ಹೇಳಿಕೊಂಡದ್ದು.
ಆ ಏನು?
ಈಗಲೂ ನಿನಗೊಂದು ಅವಕಾಶ ಕೊಡ್ತೇನೆ. ಮಹಾಭಾರತ ಯುದ್ಧವನ್ನ ಗೆದ್ದವ ನೀನೇ ಎನ್ನುವುದಾಗಿ ಒಪ್ಪಿಕೊಂಡ್ರೆ ಮೊದಲಿನಂತೆ ನಿನ್ನನ್ನು ಅಣ್ಣ ಅಂತ ಗೌರವಿಸ್ತೇನೆ.
ಆ ಆ ಆ ನಿನಗೊಂದು ಮಾತು ಹೇಳ್ತೇನೆ, ನನ್ನ ಮುಂದೆ ಅಲ್ಲ, ಅಣ್ಣ ಧರ್ಮಜನ ಮುಂದೆ ಹೋಗಿ ಹೇಳಬೇಕು ನಾನು ಮಾಡಿದ್ದ ಅಪರಾಧವಾಯಿತು ಅಂತ.
ಅಲ್ಲದೆ ಇದ್ರೆ ಸರಳ ಉರಿಯನ್ನು ನೋಡು. ಏನು? ಹಾ ಹಾ ಹಾ
ಅದು ಅಲ್ಲ, ಮಾಡಿದ್ದೆ ಸರಿ ಅಂತ ಸಮರ್ಥಿಸ್ತಾ ಬಂದ್ರೆ ಬಕ ಕಿಮ್ಮೀರ ಜಟಾಸುರೇ ಮೊದಲಾದಂಥ ವಿಕ್ರಮಿಗಳನ್ನು ಕಡಹಿದ ಸಾಮರ್ಥ್ಯ ಪ್ರಕಟಪಡಿಸಿ ಏನು.
ಹಾ ಹಾ ನಾನು ನಿನ್ನನ್ನು ಈಗಲೂ ಗೌರವಿಸ್ತೇನೆ. ಯಾಕೆ ಗೊತ್ತಾ? ನನಗಿಂತಲೂ ಹಿರಿಯ ನೀನು ಎನ್ನುವ ಒಂದೇ ಕಾರಣಕ್ಕೆ. ಹಾಗಂತ ಸ್ಪರ್ಧಿಯಾಗಿ ನೀನು ಬಂದ್ರೆ ನಾನು ನಿನ್ನನ್ನು ಗೌರವಿಸುವ ಪ್ರಶ್ನೆಯೇ ಇಲ್ಲ.
ನಿನ್ನ ಮಾತಿನಲ್ಲಿ ನನ್ನ ಕುರಿತಾಗಿ ನೀನು ಗೌರವಿಸಿದ್ದು ಗೊತ್ತಾಗ್ಲಿಲ್ಲ ನನಗೆ.
ನೀನು ಆ ಕರುಣೆ ತೋರ್ಲಿಲ್ಲ.
ನಾನೇ ಗೆದ್ದದ್ದು ಅಂದಾಗ ನನ್ನನ್ನು ಕಡೆಗಣಿಸಿದ ಹಾಗೆ ಆಯ್ತಾ ಇಲ್ವ ನೀನು?
ಯಾಕೆ ಹಾಗಾದದ್ದು? ನೀನೇ ಹೇಳಿದೆಯಲ್ಲ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಆದ್ದರಿಂದ ಕ್ರಿಯೆಯನ್ನ ಪ್ರಾರಂಭಿಸಿದವ ನೀನು, ಎಲ್ಲವೋ ಮಘವನ ಮಗನೇ ಅಂತ. ನನ್ನ ಪ್ರತಿಕ್ರಿಯೆ ಅದಕ್ಕೆ ಸರಿಯಾಗಿ ಬಂದಿದೆ, ತಪ್ಪೇನು?
ನಾನು ಅದಕ್ಕಿಂತ ಪೂರ್ವದ ಕಥೆ ಹೇಳಿದ್ದು ನಿನ್ನ ಕ್ರಿಯೆಗೆ ನನ್ನ ಪ್ರತಿಕ್ರಿಯೆ ಅಂತದ್ದು.
ಅದಲ್ವೇ ಅಲ್ಲ, ಪೂರ್ವದಲ್ಲಿ ಹೇಳಿದ್ದು ಹೌದು ಅಂತ ಆದ್ರೆ, ಮೊದಲಿನಂತೆ ಸಾಗುವುದೇ ಹೌದು ಅಂತ ಆದ್ರೆ, ತಮ್ಮ ಅರ್ಜುನ ಎನ್ನುವುದಾಗಿ ಪ್ರೀತಿಯಿಂದ ಕರೆಯಬಹುದಿತ್ತು.
ಆ ಆ
ನೀನು ಕರೆಯಲಿಲ್ಲ ಎನ್ನುವುದರ ಅರ್ಥ ನಿನ್ನ ಮನಸ್ಥಿತಿ ಬದಲಾಗಿದೆ ಎನ್ನುವುದು. ಆದ್ದರಿಂದಲೇ ವಿರೋಧಿಸಿಯೇ ನಿನ್ನನ್ನು ಗೆಲ್ತೇನೆ.
ವಿರೋಧಕ್ಕೆ ವಿರೋಧ.
ಸುರಭನಂದನನಾಗ
ಆಹಾ
ಭಲರೆ ಮರುತ ಜಾತ ಪರಾಕ್ರಮಂಗಳ ಮೆರೆಸದಿರುಬಾರೆನುತ ನಿಂದಿಸುತ್ತಲಿಸಲೆ ಪಚಾರಿಸುತ್ತ ನುಡಿದ.
ಭೀಮಾ,
ಆ ಅರರೆ ಗೋದರ ಗೆದ್ದ ಅರರೆ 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 ರಗೋದರ ಗೆದ್ದ ಅರರೆ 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 ರಗೋದರ ಗೆದ್ದು ಸಂಗರದಿ ಪರಾಕ್ರಮಿ ಬದ್ದ ಸಂಗರದಿ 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 ಪರಾಕ್ರಮಿ ಬದ್ದ ಗೆದ್ದ ಬದ್ದ. ಆ ಆ ದುರುಳ ಕೌರವನ ಸಂಹರಿಸಿ ಕಿನಾಶನ ದುರುಳ ದುರುಳ ಕೌರವನ ಸಂಹರಿಸಿ ಕಿನಾಶನ ಪುರ ಕಟ್ಟಿರುವ ಮಹಾ ಧುರಧೀರನಯೇ ಖರೆ ಕಿನಾಶನ ಪುರ ಕಟ್ಟಿರುವ ಮಹಾ ದುರಧೀರನಯೇ ಕರೇ. ದುರುಳ ಕೌರವನ ಸಂಹರಿಸಿ ಕಿನಾಶನ ಪುರಗಟ್ಟಿರುವ ಮಹಾಧುರಧೀರನಗೆ ಸರಿ. ಆ ಆ ದಿನದ ಅರಿತ್ತತ್ತ ಅರಿತ್ತತ್ತೈ ಅರಿತ್ತತ್ತ ದುರುಳ ಕೌರವನ ಸಂಹರಿಸಿ ಕಿನಾಶನ ಪುರಕಟ್ಟಿರುವ ಮಹಧುರ ಧೀರ ಮಹಾಧುರ ಧೀರ ಮಹಾಧುರ ಧೀರನ ಹೆಸರಿ ಅರರೆ ವೃಕೋದರ ಗೆದ್ದ ಸಂಗರದಿ ಪರಾಕ್ರಮಿ ಬತೋ. ಅರರೆ ವೃಕೋದರ ಗೆದ್ದ.
ಅರರೆ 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 ವೃಕೋದರ ಗೆದ್ದ
ಗೆದ್ದ
ಗೆದ್ದ ಅಲ್ಲ, ಸರಿ ಬಿದ್ದ. ನನಗೆ ನಿರೀಕ್ಷೆಯೇ ಇರಲಿಲ್ಲ ಇವ ಇವತ್ತು ಇಷ್ಟು ಬೇಗ ಬೀಳ್ತಾನೆ ಎನ್ನುವುದು. ಬರುವಾಗ ಸ್ವಲ್ಪ ತಲೆಬಿಸಿ ಆಗಿತ್ತು, ಏನಾದ್ರೂ ಸ್ವಲ್ಪ ರಗಳೆ ಕೊಟ್ಟೇ ಕೊಡ್ತಾನೆ ಅಂತ.
ಹಾ ಹಾ
ಹಾಗಂತ ಭಯಭೀತನಾಗಿರ್ಲಿಲ್ಲ, ಜಾಗೃತಾವಸ್ಥೆಯಲ್ಲಿಯೇ ನಾನು ಬಂದದ್ದು.
ಹಾ ಹೌದಪ್ಪ.
ಅವೇನಾದ್ರೂ ರಗಳೆ ಕೊಟ್ಟರೆ ಅವನಿಗೇನು ಮಾಡುವುದು?
ಹ್ಮ್
ಪಾಪ,
ನಿನಗೆ ಹೊಸಬೇನಲ್ಲ ನಾ.
ನನಗೆ ಇವು ಹೊಸದಲ್ಲ, ಆದ್ರೆ ಈ ರೀತಿ ಬಂದದ್ದು ಪ್ರಥಮ ಹೊಸದೇ.
ಹಾ ಹಾ
ಬೇರೆ ಕಡೆಯಲ್ಲಿ ಬೇರೆ ರೀತಿಯಲ್ಲೆಲ್ಲ ನೋಡ್ಕೊಂಡಿದ್ದೇನೆ ಅವನು, ನನ್ನ ಪ್ರಶ್ನೆ ಅಲ್ಲ.
ಹಾ
ಆದರೆ ಇದು ಹಾಗಲ್ಲ.
ಹಾ
ಅಣ್ಣ ತಮ್ಮಂದಿರಾಗಿ ಜೀವಕ್ಕೆ ಜೀವವಾಗಿರುವಂತಹ ಭೀಮಾರ್ಜುನರು ಕಡವಿರೋಧಿಗಳಾಗಿ ಕಾದನ ಕದನ ಕಣದಲ್ಲಿ ಕಾಳಗಕ್ಕೆ ಮುಂದಾಗುವುದು.
ಹಾ ಹಾ
ಹಾಗಾಗಿ ನಾನು ಸ್ವಲ್ಪ ಜಾಗ್ರತೆ ಅಂತ ಹೇಳಿದ್ದು.
ಹಾ
ಇವ ಏನು ಸಾಮಾನ್ಯದವನ? ವೃಕೋದರ ಯುದ್ಧದಲ್ಲಿ ಖಾಡಾಖಾಡಿಯಾಗಿ ಹೋರಾಟವನ್ನು ನಡೆಸಿ ತಾನೇ ಗೆಲ್ತೇನೆ ಎನ್ನುವ ಆತ್ಮವಿಶ್ವಾಸದಿಂದ ಬಂದಿರುವಂತಹ ಆ ಭೀಮ ಬಿದ್ದ, ಗೆದ್ದ.
ಹ್ಮ್ ಹಾ ಹ್ಮ್ ಆ ಆ
ಗೆದ್ದ ಎನ್ನುವುದು ವಿಡಂಬನೆ, ಬಿದ್ದ ಎನ್ನುವುದೇ ಸರಿ.
ಹಾ ಹಾ ಹಾ
ಹಾಗಾಗಿ ಅವನ ಅಹಂಕಾರವು ಬಿದ್ದೋದ ಹಾಗಾಯಿತು.
ಹೌದಪ್ಪ.
ಏನು ಒಂದೆರಡು ಹೇಳ್ಕೊಂಡ ಆ ದುರುಳರಾದಂತಹ ಕೌರವರು ನೂರು ಮಂದಿ ಕೌರವರನ್ನ ಒಂದು ಯಮಪುರಿಗಟ್ಟಿದ ಮಹಾಧುರಧೀರ.
ಹಾ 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 ಓ ಹಾ
ಹೌದಾ? ನನಗೆ ಅಂತಲ್ಲ, ಈಗ ನೋಡಿದವರಿಗೂ ಅನುಮಾನ ಆಗುವುದು ಹೌದು, ಇವನೇ ಕೊಂದದ್ದು ಅಥವಾ ಯಾರೋ ಕೊಂದದ್ದಕ್ಕೆ ಇವನ ಹೆಸರು ಬಂದದ್ದು ಅಂತ.
ಓ ಹಾ ಹಾ
ಅಲ್ಲದೆ ಇದ್ರೆ ನೂರು ಮಂದಿ ಕೌರವರನ್ನ ಗೆದ್ದು ಯಮಪುರಿಗೆ ಅಟ್ಟಿರುವ ಭೀಮ ನಾವು ಕೊಟ್ಟು ಒಂದು ಮೂರ್ನಾಲ್ಕು ಪೆಟ್ಟಿಗೆ ಅಡ್ಡ ಬಿದ್ದಂತಾದ್ರೆ ಏನಿದರ ಅರ್ಥ? ಹಾಗಂತ ಇವ ಸಾಮಾನ್ಯದ ಮತ್ತು ಕಡೆಗಣಿಸ್ಲಿಕ್ಕಾಗುವುದಿಲ್ಲ.
ಹ್ಮ್
ವ್ಯಕ್ತಿ ದೊಡ್ಡವ ದೊಡ್ಡವನೇ, ಶ್ರೇಷ್ಠ ಶ್ರೇಷ್ಠ ಬಲಾಢ್ಯನೇ.
ಆ ಹೌದು.
ದೈಹಿಕವಾದಂಥ ಬುದ್ಧಿ ಎಷ್ಟುಂಟೋ ಬೌದ್ಧಿಕವಾದಂಥ ಬುದ್ಧಿಯು ಅಷ್ಟೇ ಉಂಟು ಅವನಿಗೆ.
ಹ್ಮ್ ಮತ್ತೆ
ಅವ ಕೆರಳಿ ನಿಂತ ಅಂತಾದ್ರೆ ನಮ್ಮನ್ನೆಲ್ಲ ಮೇಲೆ ಕೆಳಗೆ ಮಾಡೇ ಮಾಡುವವನು.
ಪ್ರಶ್ನೆ ಇಲ್ಲ.
ಹೌದೌದು, ಎಲ್ಲೋ ನನ್ನ ಮೇಲೆ ಒಂದು ರೀತಿ ಒಳಗಿಂದ ಸೆಳೆತ ಉಂಟು ಅವನಿಗೆ.
ಹ್ಮ್
<laughs> ಅಂದ್ರೆ ನಮ್ಮ ಲೆಕ್ಕದಲ್ಲಿ ಒಂದು ಹೆಸರು ಮಾಡ್ಕೊಂಡು ಹೋಗ್ಲಿ ಅಂತಲೂ ಇರ್ಬೋದು ಏನೋ, ಪೂರ್ಣ ಅಲ್ಲ ಅಂತ ಹೇಳುವುದಿಲ್ಲ.
ಎಷ್ಟಾದ್ರೂ ತಮ್ಮ ಅಲ್ಲ.
ಮತ್ತು ನಮ್ಮದೊಂದುಂಟು ಸ್ವಾಮಿ, ನಾವು ದೊಡ್ಡವರನ್ನು ದೊಡ್ಡವರು ಅಂತಲೇ ಒಪ್ಪಿಕೊಳ್ಳುವವರು, ಸಾಗರವನ್ನು ಸಾಗರ ಅಂತಲೇ ತಲೆಬಾಗುವವರು.
ಹ್ಮ್ ಹಾ ಹಾ
ಸಾಗರದ ಮುಂದೆ ಒಂದು ತೊರೆ ಹೋದರೆ ತೊರೆ ಯಾವತ್ತೂ ದೊಡ್ಡ ಆಗ್ಲಿಕ್ಕಾಗುವುದಿಲ್ಲ.
ಹಾ
ಜೋರು ಮಳೆ ಬಂದ್ರೆ ಒಂದು ದಿವ್ಸ ನೀರು ಮೇಲೆ ಬರ್ಬೋದು ಅಷ್ಟೇ. ನಮ್ಮದ್ದೆಲ್ಲ ಹಾಗೆ ಇರಲಿ.
ಹ್ಮ್
ಇವನ ವಿಷಯದಲ್ಲಿ ಹೇಳುವುದಿದ್ರೆ
ವರಗದ ದಂಡ ಏನಾಯ್ತು? ತತ್ವಂತ ದಿಗುತ್ತಾದಿ ಕೃಗ ತತ್ವಂತ ದಿಗುತ್ತಾದಿ ತತ್ವಂತ ದಿಗುತ್ತಾದಿ ಕೃಗ ತತ್ವಂತ ದಿಗುತ್ತಕತ್ತಾದೆ ವರಗದ ದಂಡವೇನಾಯ್ತು? ವರಗದ ವರಗದ ದಂಡ ಏನಾಯ್ತು? ನೂರು ಕರಿಗಳ ಬಲು ಎಲ್ಲಿ ಹೋಯ್ತು? ನೂರು ಕರಿಗಳ ಬಲು, ನೂರು ಕರಿಗಳ ಬಲು ಎಲ್ಲಿ ಹೋಯ್ತು? ಬರಿದೆರಣದಿ ರಕ್ಕಸರನೆಲ್ಲ ಕೊಲ್ಲಿಸಿ, ಬರಿದೆರಣದಿ ರಕ್ಕಸರನೆಲ್ಲ ಕೊಲ್ಲಿಸಿ ಕೊಲ್ಲಿಸಿ ದರೆಯ ಮೇಲ್ ಬಿತ್ತು ನೀ ಹೊರಳಲೇತಕೋ ಹೇಳಿ, ದರೆಯ ಮೇಲ್ ಬಿತ್ತು ನೀ ಹೊರಳಲೇತಕೋ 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 ಹೇಳಿ ಹೇಳಿ ಹೇಳಿ. ಬರಿದರಣದಿ ರಕ್ಕಸರನೆಲ್ಲ ಕೊಲ್ಲಿಸಿ ಕೊಲ್ಲಿಸಿ ಧರೆಯ ಮೇಲ್ ಬಿದ್ದು, ಧರೆಯ ಮೇಲ್ ಬಿದ್ದು, ನೀ ಧರೆಯ ಮೇಲ್ ಬಿದ್ದು ಹೊರಳಲೆ ತಕೋ ಹೇಳಿ, ಹೊರಳಲೆ ತಕೋ ಹೇಳಿ. ಅರರಿರುವ ಗೋದರ ಗೆದ್ದ ಸಂಗರದಿ ಪರಾಕ್ರಮಿ ಬದ್ದ ಇಲ್ಲಿ ಬಿದ್ದ ಬದ್ದೋ ಇವ ಬಿದ್ದು. ಆ ಆ ಆ ಆ ತದಿತ್ತ ಅರಿತ್ತ ಅರಿತ್ತ ಬರಿದೆ ರಣದಿ ರಕ್ಕಸರನೆಲ್ಲ ಕೊಲ್ಲಿಸಿ ದರೆಯ ಮೇಲ್ ಬಿದ್ದು ನೀ ಹೊರಳಲೆ ತಕೋ ಹೇಳಿ. ಅರರೇರ್ವ ಕೋದರ ಗೆದ್ದ ಸಂಗರದಿ ಪರಾಕ್ರಮಿ ಬದ್ದ.
ಆಹಾ, ಇವನೇನು ಸಾಮಾನ್ಯದವಂತ ಭಾವಿಸುವುದು ಬೇಡ. ಇವನ ಪರಾಕ್ರಮ ಏನು ನಾವು ಕೇಳದೇ ಇದ್ದವರಲ್ಲ. ಆದರೆ ಇವ ಎಲ್ಲ ಕಡೆಯಲ್ಲಿಯೂ ಗೆದ್ದದ್ದು ಅವನ ಗಾಥಾದಂಡದಿಂದ.
ಭೀಮನಿಗೀ ಗದೆಯೂ ರಿಪು ಸಂಗ್ರಾಮದ ಜಯ ಸಿರಿಯು. ಮಯಾಸುರ ಕೊಟ್ಟದ್ದು, ಮಯಾಸುರ
ಬಹುಶಃ ಈ ವರ್ಷ ತಿರುಗಾಟದಲ್ಲಿ ಇದೇ ಮಾಡ್ತಾನೆ. ವರಗಥಾದಂಡ ಏನಾಯಿತು?
ಕತೆ ಹೇಳುವಾಗ ನೆನಪಾಯ್ತು ನನಗೆ.
ಹಾಗೆ ಆ ಗದಾದಂಡದಿಂದಲಾಗಿ ಎಲ್ಲ ಕಡೆಯಲ್ಲಿಯೂ ಗೆಲುವನ್ನು ಸಾಧಿಸಿರುವಂತಹ ನೀನು ಈಗ ಆ ಗದಾದಂಡ ಕಳ್ಕೊಂಡಿದ್ದೀಯ. ಆಮೇಲೆ ನಿನ್ನ ಬಲಕ್ಕೆ ಇರುವ ಹೆಸರು ಶತಗಜತ್ರಾಣಿ, ನೂರಾನೆಯ ಬಲವನ್ನು ಹೊಂದಿದವ ಭೀಮ. ಹೇಳು, ಒಬ್ಬ ಅರ್ಜುನನನ್ನ ಗೆಲ್ಲಲಿಕ್ಕಾಗದೇ ಇರುವಂತಹ ನಿನ್ನ ಆ ನೂರಾನೆಯ ಬಲ ಎಲ್ಲಿ ಹೋಯ್ತು? ನಿನ್ನ ದಂಡ ಏನಾಯಿತು?
ಎಲ್ಲಿಟ್ಟದ್ದು ಕೆಳಗಿಟ್ಟದ್ದು.
ಆ ರಣದಲ್ಲಿ ನೀನು ರಕ್ಕಸರನ್ನೆಲ್ಲ ಗೆದ್ದವ, ಸೋಲಿಸಿದವ ಎನ್ನುವ ಅಹಂಕಾರದಿಂದ ಬಂದವ. ಈಗ ನೆಲದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ದೀಯಲ್ಲ. ಏ ಭೀಮ, ಆಗ ಮರ್ಯಾದೆಯಿಂದ
ತಾಳದಿರು ಗಿರಿ ಅಡಿ ಕುಂಭವ, ತಾಳದಿರು ಗರ್ವವ ಕಿರೀಟಿ, ಮದ್ದರ ಬೆತವ ತೋಳ್ಬಲವಂ ಮುರಿದೆರೆಂದು ಕೋಪಿಸಿ ತನ್ನ ಮೇಳದೊಳಗಿರಿಪ ಭಜಾಲೆಯ ಕರೆದೆಂದು.
ಜಗಜಟ್ಟಿ ಒಬ್ಬ ಲೋಕ ಪ್ರಸಿದ್ಧನಾಗಿ ಕೀರ್ತಿಯನ್ನು ಸಂಪಾದಿಸಿದ ಮೇಲೆಯೂ ಒಮ್ಮೆ ಆ ಕಾಡದಲ್ಲಿ ಉರುಳಿ ಬಿದ್ದ ಅಂತಾದ್ರೆ ದೊಡ್ಡ ವಿಷಯನೂ ಅಲ್ಲ.
ಹಾ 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 ಹಾ
ಅವನು ಜಗಪ್ರ ಜಗತ್ ಪ್ರಸಿದ್ಧನಿದ್ದಾನೆ.
ಹಾ
ಏನೋ ಪಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗಿರಬೇಕೆಂಬ ತೀರ್ಮಾನಕ್ಕೆ ಬರಬೇಕು.
ಹಾ
ನಿನ್ನಲ್ಲಿ ಅರೆಗಾಣಿಗೆ ಸೋತಿದ್ದೇನೆಂಬ ಕಾರಣಕ್ಕಾಗಿ ಛೇಡಿಸಬೇಡ.
ಹಾ ಹಾ
ವರ ಗದಾದಂಡವೇನಾಗಿ, ಗದಾದಂಡ ಉಂಟು ಕೈಯಲ್ಲಿ.
ಹಾ ಇಲ್ಲ ಅದು ಅದಲ್ಲ, ಒಟ್ಟಾರೆ ಬೇರೆ ಒಂದು ಉಂಟು.
ಆಹಾ, ಅದಕ್ಕೆ ಹೆಸರು ರುಧಿರ ಮುಖಿ ಅಂತ.
ಇದದೇಯ ಇದಕ್ಕೆ
ಅದಕ್ಕೆ ರಕ್ತ ಕಂಡ್ರೆ ಆಗುವುದಿಲ್ಲ. ನಿನ್ನ ರಕ್ತ ಹೀರುವುದು ಬೇಡ ಅಂತ ನಾನು ಬದಿಗೀರಿಸಿದ್ದು ಗೊತ್ತಾಯ್ತಾ ನಿನಗೆ?
ರಕ್ತ ಕಂಡ್ರೆ ಆಗುವುದಿಲ್ಲ ಅಂತ ಆದ್ರೆ ನಿನ್ನ ರಕ್ತವೂ ಆದೀತು ಅಂತ.
ನನ್ನ ರಕ್ತ ಅಲ್ಲ, ವಿರೋಧಿಗಳ ರಕ್ತಪಾನ ಮಾಡುವಂತ ಬಯಕೆ ಅದಕ್ಕೆ.
ಹಾ ಹಾಗೆ ಹಾ
ಹಾಗಾಗಿ ಅಗ್ರಜನೆಂಬುದಕ್ಕಾಗಿ ಅಂತ ಹೇಳಿದೆಯಲ್ಲ, ಮನದ ಮೂಲೆಯಲ್ಲಿ ನನ್ನ ಕುರಿತಾಗಿ ಏನೋ ಪ್ರೀತಿ ಉಂಟು ಅಂತ ಹೇಳಿದೆಯಲ್ಲ, ನಿನ್ನ ಕುರಿತಾಗಿ ಎಂಬುದಕ್ಕಿಂತಲೂ ನಿನ್ನ ಅಪ್ಪನ ಬಗ್ಗೆ
ಹ್ಮ್ ಹಾ ಹಾ ಹಾ
ಗೌರವ ಉಂಟು ನನಗೆ.
ಎಲ್ ಎಲ್ಲ ಇದೇ ಬುದ್ಧಿವಂತಿಕೆ ಮಾಡಿ ನಮ್ಮನ್ನೇನು ಅಂತ ಒಂದು ಕೈ ನೋಡ್ಲಿಕ್ಕೆ ಆಗುವುದಿಲ್ಲ. ಕೊನೆಗೆ ಸೋತ ಮೇಲೆ ನಿನ್ನ ಅಪ್ಪನ ಮುಖ ನೋಡ್ಕೊಂಡು ಬಿಟ್ಟೆ ಅಂತ ಒಂದು ದೊಡ್ಡ ಮಾತಾಡ್ ಕಳಿಸುವುದಾ?
ನೀನು ಮತ್ತೆ ಮನದ ಮೂಲೆಯಲ್ಲಿ ಪ್ರೀತಿ ಉಂಟು ಅಂತ ಹೇಳಿದೆಯಲ್ಲ,
ಅಗ್ರಜ ಎಂಬುದಕ್ಕಾಗಿ.
ಆ ಪ್ರೀತಿಯಿಂದಲಾಗಿಯೇ ನಿನ್ನ ಕುರಿತಾಗಿರುವಂತಹ ಒಂದು ವಾಂಛೆಯ ನನ್ನನ್ನು ಹಿಂದಕ್ಕೆ ಸೆಳೆಯುವುದಕ್ಕೆ ತೊಡಗಿತು.
ಆದ್ರೂ ಅಣ್ಣ ಹಾ ಏನ್ ಮಾಡ್ತೀಯ?
ಬಿಡ್ತೇನೆ ಅಂತ ಭಾವಿಸಬೇಡ. ನೋಡೋಣ, ಯೋಗ್ಯನನ್ನು ಅರಸಿ, ಅಂದ್ರೆ ಯೋಗ್ಯಳನ್ನು ಅರಸಿ ನಿನ್ನ ಮುಂದೆ ಕಳುಹಿಕೊಟ್ಟು ನಿನ್ನ ಆಯುಧ ಕೆಳಗೆ ಬೀಳುವ ಹಾಗೆ ಮಾಡಲಿಲ್ಲ ನಾನು ಭೀಮಸೇನ ಅಲ್ಲ, ಗೊತ್ತುಂಟ ನಿನಗೆ?
ಹಾ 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 ಹಾ
ಅಷ್ಟು ಮಾಡ್ತೇನೆ ಈ ಸಲ ನಾನು.
ಅಂದ್ರೆ ಮತ್ತೆ ನೀ ಬರುವುದಿಲ್ಲ, ನೀ ಮತ್ತೆ ಬರುವುದಿಲ್ಲ.
ಆ ನಮ್ಮಲ್ಲಿ ಜನ ಇಲ್ವ ಇಷ್ಟು ಬೇಕಾದ್ರು?
ಹಾ ಎಲ್ಲ ಎಲ್ಲ ಹಾ
ಈಗ ಅಲ್ಲ, ಹಾಗಲ್ಲ, ನನಗೆ ನಿನ್ನ ಮುಂದೆ ನಿಂತೆ ವಿಕ್ರಮ ಕಡಿಮೆಯಾಗಿಲ್ಲ ಅಂತ ಆವಾಗಲೇ ಹೇಳಿದೆ.
ಹಾ
ಮನದ ಮೂಲೆಯಲ್ಲಿ ನಿನ್ನ ಕುರಿತಾಗಿರುವ ಪ್ರೇಮ ಹಸಿಯಾಗಿ ಉಂಟು.
ನಾವು ಒಪ್ಕೊಂಡಿದ್ದೆ, ನಾನು ಅದನ್ನು ಒಪ್ಕೊಂಡಿದ್ದೆ.
ಆ ಪ್ರೇಮ ಬಿಡುವುದಿಲ್ಲ, ನಮ್ಮನ್ನು ಸೆಳೆಯುತ್ತದೆ ಹಿಂದಕ್ಕೆ.
ಹಾ ಹಾ
ಹಾಗಾಗಿ ನಿನ್ನ ಕುರಿತಾಗಿ ಪ್ರೇಮ ತಾಳದೆ ಕಟು ವೈರವನ್ನೇ ತಾಳಿ ಹೋರಾಟ ಮಾಡುವವರು ಯಾರಂತ ಹುಡುಕಿ ನಿನ್ನ ಮುಂದೆ ಕಳಿಸ್ತೇನೆ.
ಹಾ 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 ಹಾ
ಯಾಕಂದ್ರೆ ಈ ಕುರುಕ್ಷೇತ್ರದಲ್ಲೆಲ್ಲ ನಾವು ಮೊದಲು ಯುದ್ಧ ಮಾಡಿದ್ದು.
ಹೌದಪ್ಪ.
ಶ್ರೀಮದಖಿಲ ಮಹೀಮಂಡಲ ಮಂಡನಾಯವಾದ ಭರತಖಂಡದ ವಿಖ್ಯಾತ ಕುರುಕ್ಷೇತ್ರ ರಣದಾರುಣಿಯಲ್ಲಿ ಈಗ ಇಷ್ಟವರೆಗೆ ನಾವು ಕ್ಷತ್ರಿಯರು ಹೋರಾಟ ಮಾಡಿದ್ದು.
ಹ್ಮ್ ಹೌದು.
ಕ್ಷತ್ರಿಯಾಣಿಯರು ಯಾರಾದ್ರೂ ಇದ್ದಾರೆ ನೋಡ್ತೇನೆ.
ಓ
ನಿನಗೆ ಹೆಣ್ಣು ಮಕ್ಕಳ ಕೈಯಲ್ಲಿ ನಾಲ್ಕು
ಸುಮ್ಮನೆ ನೀನದೇ ನೀನದೇ ಮಾಡುವುದು ಹೌದು ಅಂತ ಆದ್ರೆ ಹೆಣ್ಣು ಮಕ್ಕಳನ್ನು ಕಳಿಸುವ ವ್ಯರ್ಥ ಪ್ರಯತ್ನ ಮಾಡಬೇಡ.
ಹಾ ಹಾ
ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ನನ್ನ ಮುಖ ನೋಡಿದ ಮೇಲೆ ಸಿಟ್ಟು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ ಈಗಲೂ ನಮಗೆ ಅರವತ್ತು ಕಳೀತಲ್ವೇನೋ ಈಗ?
ಈಗಲೂ ಅಲ್ಲ, ಯಾವಾಗಲೂ. ನಿನಗಾಗುವುದಿಲ್ಲ ಅಂತ ನನಗೂ ಹಾಗೆ ಅಂತ ಮಾಡಿದೇನ?
ಹಾಗಲ್ಲ. ಓಹೋ,
ನಿನಗಾಗದೆ ಇದ್ರೆ ನೀವು ಒಂದು ಕಡೆ ಇರು, ನಾವು ಆದಷ್ಟು ದಿವಸ ಅದರಲ್ಲೇ ಇರ್ತೇವೆ.
ಅದೇ ಮೊನ್ನೆ ಮೊನ್ನೆ ಹೋಗುವಾಗ ಪ್ರವೀಣ ವಿವಾಹ ಆಗಿದೆ ಅಂತ ಗೊತ್ತು ನನಗೆ.
ಅದೆಲ್ಲ ನೋಡು, ಯೋಗ ಭಾಗ್ಯಕ್ಕೆ ಸಂಬಂಧಪಟ್ಟದ್ದು.
ಹಾಗಲ್ಲ, ಏನು ಬಿಡು, ನಾವು ಆ ನಿಟ್ಟಿನಲ್ಲಿ ಮುಂದುವರಿಯುವುದಿಲ್ಲ ಅಂತ ಅರ್ಥ.
ನಿನಗಾಗದೇ ಇದ್ದದ್ದಕ್ಕೆ ಆಕ್ಷೇಪ ಮಾಡಬೇಡ.
ನಮಗಿದ್ದದ್ರಲ್ಲಿ ಸಂತೋಷ ಉಂಟು, ಹಾಗೆ ಇದ್ದದ್ರಲ್ಲಿ ತೃಪ್ತಿ ಉಂಟು ಅಂತ.
ಮುಂದೆ ಏನು?
ಹಾ.
ಅಪ್ಪಪ್ಪ ಅಪ್ಪಪ್ಪ, ನನ್ನ ಸಹೋದರನಾಗಿ ನನ್ನನ್ನು ಅನುಸರಿಸುತ್ತಾ ಕಾಲವನ್ನು ಕಳೆದಂತ ಅರ್ಜುನ ಕೆಡಹಿ ಪಚಾರಿಸುವುದಕ್ಕೆ ತೊಡಗಿದ್ದಾನೆ.
ಹಾ.
ಎಂಥ ಚೇಳತೆಗೆ ಒಳಗಾಗಿ ಹೋದೆ ನಾನು.
ಹಾ.
ಇದಕ್ಕೆ ಸರಿಯಾದಂತಹ ಒಂದು ಪ್ರತೀಕಾರ ಪ್ರಾಯಶ್ಚಿತ್ತ ಮಾಡಲೇಬೇಕು. ಎದ್ದು ನಿಂತು ಯುದ್ಧ ಮಾಡಲಿಕ್ಕೆ ಆಗುದಿಲ್ಲ, ಬಿದ್ದದ್ದು ಬಿದ್ದದ್ದೇ.
ಹೌದಾ?
ಸರಿ, ಮಾತು ಕೊಟ್ಟೆ ನಾನು. ನಕುಲ ಸಹದೇವರನ್ನು ಕಳಿಸಿದ್ರೆ ಆಗಲಿಕ್ಕಿಲ್ಲ, ಇವರಿಗಿಂತ ಕಿರಿಯರು, ವಿಕ್ರಮದಲ್ಲಿ ಹಿಂದೆ ಉಳಿಯುವವರು. ಇವರಿಗೆ ನಾಲ್ಕು ಬೀಳಬೇಕು ಅಂತಾದ್ರೆ ಅವಳೇ ಆಗಬೇಕು. ಈಗ ನನ್ನ ಮೇಳದಲ್ಲಿದ್ದಾಳೆ. ನಮ್ಮ ಪರ್ಯಾಯ ಕ್ರಮ ಉಂಟಲ್ಲ ಒಬ್ಬೊಬ್ಬರ ಜೊತೆಗೆ. ದ್ರೌಪದಿಗೆ ನನ್ನ ಜೊತೆಗಿರುವುದು ನಮ್ಮ ಪರ್ಯಾಯ.
ಹಾ.
ಅವಳಲ್ಲಿ ಹೇಳಿ ಕಳಿಸುವುದು. ನೋಡೋಣ ಯಾರಲ್ಲಿ ದ್ರೌಪದಿಯನ್ನು ಬರ್ಲಿಕ್ಕೆ ಹೇಳಿ.